ನಾರಾಯಣಗೌಡರು banumushtaq ಇಬ್ಬರ ನಡುವೆ ಏನಿದು ಸಂಘರ್ಷ? ಹಿಂದುತ್ವದ ಜಾಲೆಯೊಳಗೆ ಸಿಕ್ಕಿಬಿದ್ದ ನಾರಾಯಣಗೌಡರು ಕನ್ನಡವನ್ನು, ಕನ್ನಡಿಗರನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಕನ್ನಡಕ್ಕೆ banumushtaq ಕೊಡುಗೆ ಏನು? ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಕೊಡುಗೆ ಏನು? ನಮ್ಮ ನಮ್ಮಲ್ಲೇ ತಂದಿಟ್ಟು ತಮಾಷೆ ನೋಡ್ತಾ ಇದ್ದಾರೆ ಈ ರಾಜಕೀಯದವರು. ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಮಹಾಟಹಳ್ಳಿ. ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ TA Narayanagowda ಅವರು ನಾಡು ನುಡಿಗೆ ಸಂಬಂಧಿಸಿದಂತೆ ಸಾಕಷ್ಟು ಮಾತಾಡಿದ್ದಾರೆ. ಆದರೆ ಅವೆಲ್ಲವನ್ನು ಬದಿಗಿಟ್ಟು ನ್ಯೂಸ್ ಪೇಪರು, TV ಚಾನೆಲ್ಗಳು ಅವರ ಮಾತನ್ನು ದಸರಕ್ಕೆ ಅದನ್ನು ಉದ್ಘಾಟನೆ ಮಾಡಿರೋ ಬಾನು ಮುಷ್ತಾಕಿಗೆ ಮಾತ್ರ ಸೀಮಿತ ಮಾಡಿಬಿಟ್ಟಿದ್ದಾವೆ. ಏನು ಮಾತಾಡಿದ್ರು ನಾರಾಯಣಗೌಡರು ಅದನ್ನು ನೋಡ್ಕೊಂಬರೋಣ ಬನ್ನಿ.
ಕನ್ನಡದ ಭುವನೇಶ್ವರಿಯ ಬಗ್ಗೆ ಅವರು ಮಾತಾಡುವಾಗ ಲಘುವಾಗಿ ಮಾತಾಡ್ತಾರೆ. ಭುವನೇಶ್ವರಿಗೆ ಅರಿಶಿಣ ಕುಂಕುಮವನ್ನ ನೀವು ಹಚ್ಚಿಬಿಟ್ಟು ದೇವರು ಮಾಡಿ ಕೂರಿಸ್ಬಿಟ್ರೆ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ ಮುಂದಿಡ್ತಾರೆ. ಭುವನೇಶ್ವರಿಯನ್ನ ಎಲ್ಲ ಧರ್ಮೀಯರು ಆರಾಧಿಸ್ತಾರೆ, ಕರ್ನಾಟಕದಲ್ಲಿರುವಂಥ ಎಲ್ಲ ಧರ್ಮೀಯರು ಆರಾಧಿಸ್ತಾರೆ, ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರಬೇಕು. ಭುವನೇಶ್ವರಿ ಬಗ್ಗೆ ಮಾತಾಡೋದಾದ್ರೆ ನೀವು ನಾಳೆ ಚಾಮುಂಡಿ ಬಗ್ಗೆ ಮಾತಾಡಲ್ಲ ಅನ್ನೋ ಯಾವ ಗ್ಯಾರಂಟಿ? ಭುವನೇಶ್ವರಿ ಬಗ್ಗೆ ಮಾತಾಡೋರಿಗೆ, ಭುವನೇಶ್ವರಿಯನ್ನ ಒಂದು ಧರ್ಮದ ಹಿನ್ನೆಲೆಯಲ್ಲಿ ನೋಡೋರಿಗೆ, ಚಾಮುಂಡಿ ದಸರಾದ ಪ್ರಮುಖ ಮೈಸೂರು ಮಹಾರಾಜರ ದಸರಾ ಕಾರ್ಯಕ್ರಮದ ಆರಾಧ್ಯ ದೇವತೆ ಚಾಮುಂಡಿಯನ್ನ ನೀವು ಯಾಕೆ ಒಪ್ಕೋತೀರಿ? ಚಾಮುಂಡಿ ಒಪ್ಕೊಳ್ಳಲ್ಲ ಅನ್ನೋದಾದ್ರೆ, ಭುವನೇಶ್ವರಿ ಒಪ್ಕೊಳ್ಳಲ್ಲ ಅನ್ನೋದಾದ್ರೆ ಮತ್ತೆ ದಸರಾವನ್ನ ಹೇಗೆ ಉದ್ಘಾಟನೆ ಮಾಡ್ತೀರಿ ಅನ್ನೋ ಪ್ರಶ್ನೆ ಎಲ್ಲರ ಪ್ರಶ್ನೆ ಅದು.
ಭುವನೇಶ್ವರಿಯನ್ನೇ ಒಪ್ಪೋದಿಲ್ಲ ಅಂದವರು ನಾಳೆ ಚಾಮುಂಡೇಶ್ವರಿಯನ್ನು ಒಪ್ತಾರ? ಚಾಮುಂಡಿಯನ್ನು ಭುವನೇಶ್ವರಿಯನ್ನು ಒಪ್ಪದೆ ದಸರಾವನ್ನು ಹೇಗೆ ಉದ್ಘಾಟನೆ ಮಾಡ್ತೀರಿ? ಭುವನೇಶ್ವರಿಯ ಬಗ್ಗೆ ಲಘುವಾಗಿ ಮಾತಾಡೋದನ್ನು ನಿಲ್ಲಿಸಿ ಆ ನಂತರ ದಸರಾ ಉದ್ಘಾಟನೆ ಮಾಡಿ ಎಂದಿದ್ದಾರೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು. ಅದಕ್ಕೂ ಮೀರಿ ನಾವು ಇಂದು ಮಾತಾಡಲೇಬೇಕಾದ ವಿಚಾರಗಳನ್ನು ನಾರಾಯಣಗೌಡರು ಮಾತಾಡಿದ್ದಾರೆ. ಏನದು ಅದನ್ನು ಕೂಡ ನೋಡೋಣ ಬನ್ನಿ.
ಬನ್ರಿ, ಒಂದು ಲಕ್ಷ, ನಮ್ಮಲ್ಲಿ 70 ಲಕ್ಷ ಅಂತ, 70 ಲಕ್ಷ ಬೇಡ, 1 ಲಕ್ಷ ಜನ ನನ್ನ ಜೊತೆಲಿ ಬೆಂಗಳೂರಿಗೆ ಬಂದ್ಬಿಡ್ರಿ. ಆ ನನ್ನ ಮಕ್ಕಳೆಲ್ಲ ಉಸಿರು ಕಟ್ಟಿ ಸಾಯ್ಬೇಕು, ಹಂಗೆ ಮಾಡಾಕ್ಬಿಡ್ತೀನಿ. ಬನ್ನಿ, ಒಂದೇ 1 ಲಕ್ಷ ಜನ. ಕೆಂಪೇಗೌಡರು ಕಟ್ಟಿದ ಬೆಂಗಳೂರಿಗೆ ನಾವು ದೊರೆಗಳ ಹಾಕ್ತೀವಿ ಅಂತ ಹೇಳಿ ಒಬ್ಬ ಗುಜರಾತಿ, ಮಾರ್ವಾಡಿ, ಸಿಂಧಿ, ಬಂಗಾಳಿ ನಿಂತ್ಕೋತಾನೆ ಅಂದ್ರೆ ನಾವು ಇದನ್ನು ಸಹಿಸ್ಕೋಬೇಕಾ? ಸಹಿಸ್ಕೋಬೇಕಾ? ಸಾಧ್ಯ ಇಲ್ಲ. ಅದಕ್ಕಾಗಿ ಗೆಳೆಯರೇ, ಇವತ್ತು ಇಂಥದ್ದೊಂದು ಸಭೆಗೆ ನೀವೆಲ್ಲ ಸಾಕ್ಷಿ ಆದವರು. ಕನ್ನಡದ ದೀಕ್ಷೆ ಇವತ್ತು ನನ್ನ ಮಾತಿನ ಮುಖಾಂತರ ನಿಮಗೆ ಸಿಕ್ಕಿದೆ ಅಂತ ಅನ್ಕೋತೀನಿ. ಅದು ನಿಮ್ಮ ಅಂತರಂಗದಲ್ಲಿ ಯಾವಾಗಲೂ ನಿಮ್ಮ ಎಚ್ಚರಿಸುವ ಗಂಟೆ ಆಗಿ ಇದ್ರೆ ಕನ್ನಡ ಸೂರ್ಯಚಂದ್ರ ಇರೋವರೆಗೂ ಕನ್ನಡ ಉಳಿಯುತ್ತೆ, ಕನ್ನಡಿಗ ಉಳಿತಾನೆ, ಕರ್ನಾಟಕ ಉಳಿಯುತ್ತೆ.
ಮಾರ್ವಾಡಿ, ರೆಡ್ಡಿಗಳು, ಗುಜರಾತಿಗಳ ಕೈಗೆ ಕರ್ನಾಟಕವನ್ನು ಕೊಡೋದಿಲ್ಲ. ನಮ್ಮ ಸುತ್ತಲ ರಾಜ್ಯಗಳು ಹಿಂದಿಯನ್ನು ತಿರಸ್ಕರಿಸಿದವೆ, ದ್ವಿಭಾಷಾ ನೀತಿಯನ್ನು ಅಳವಡಿಸ್ಕೊಂಡಿದ್ದಾವೆ. ಆದರೆ ಕರ್ನಾಟಕದ ರಾಜಕಾರಣಿಗಳು ಕೂಡ ಯಾವ ಕಾರಣಕ್ಕೂ ಕೂಡ ಇದರ ಬಗ್ಗೆ ತುಟಿ ಎರಡು ಮಾಡಿಲ್ಲ ಎಂಬ ಗಂಭೀರವಾದ ವಿಚಾರಗಳನ್ನು ಮಾತಾಡಿದ್ದಾರೆ. ಆದರೆ ಅವರ ಈ ಮಾತುಗಳನ್ನು ಮುಸ್ಲಿಂ ವಿರೋಧಿ ನೆಲೆಯ ಸುದ್ದಿ ಪ್ರಸಾರದಿಂದಾಗಿ ಹಿಂದಿಯನ್ನು ಮುಂದೆ ಮಾಡಿ ಅವರ ವಿಚಾರಗಳನ್ನು ಹಿಂದೆ ಸರಿಸ್ಬಿಟ್ಟಿದ್ದಾರೆ. ಇರಲಿ, ಈಗ ಮುಖ್ಯ ಚರ್ಚೆಗೆ ಬಂದಿರುವ ವಿಚಾರವನ್ನೇ ಕೂಲಂಕುಷವಾಗಿ ನೋಡೋಣಂತೆ. ಇದುವರೆಗೂ ಪ್ರತಾಪ್ ಸಿಂಹ, ಬಸವರಾಜ್ ಯತ್ನಾಳು ಇನ್ನೂ ಮುಂತಾದವರು ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಿದ್ದನ್ನು ನೀವೆಲ್ಲ ಕೇಳಿದ್ದೀರ. ಅದೇ ನೆಲೆಯಲ್ಲಿ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಮಾತನ್ನು ನಾವು ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಅನ್ನುವ ಒಂದು ಶಕ್ತ ಸಂಘಟನೆ ಇಲ್ಲದೆ ಹೋಗಿದ್ರೆ ಕನ್ನಡಿಗರ ದನಿಗೆ ಇಷ್ಟೊಂದು ಪ್ರಖರತೆ ಬರ್ತಾ ಇರಲಿಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆಯವರು ಕೆಲವೊಂದು ವಿಷಯಗಳ ಬಗ್ಗೆ ತಕರಾರುಗಳನ್ನು ಇಟ್ಕೊಂಡೇ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿರ್ತಕ್ಕಂಥ ಕೆಲಸಗಳನ್ನು, ನಾರಾಯಣಗೌಡರ ಮಾತನ್ನು ತುಂಬ ಸಹನೆಯಿಂದ ನಾವು ಕೇಳಿಸ್ಕೋಬೇಕಾಗಿದೆ. ಯಾಕಂದರೆ ಬೆಂಗಳೂರು ಒಂದರಲ್ಲೇ 60 ಲಕ್ಷಕ್ಕೂ ಹೆಚ್ಚು ಮಂದಿ ಅನ್ಯ ಭಾಷಿಕರಿದ್ದಾರೆ. ಅವರ ಉಪಟಳ ದಿನದಿಂದ ದಿನಕ್ಕೆ ತೀರ ಅತಿ ಅನ್ನುವಷ್ಟು ಆಗೋಗಿದೆ. ರಕ್ಷಣಾ ವೇದಿಕೆ ಅದ್ಯಾವ ಬಣಗಡೆ ಆಗಿರಲಿ, ರಕ್ಷಣಾ ವೇದಿಕೆಯ ಭಯವೊಂದು ಇಲ್ಲದೆ ಹೋಗಿದರೆ ಬೆಂಗಳೂರಿನಲ್ಲಿ ಕನ್ನಡದ ಅಸ್ತಿತ್ವಕ್ಕೆ ಮತ್ತಷ್ಟು ಕಷ್ಟ ಆಗ್ತಿತ್ತು ಅನ್ನೋದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಹಾಗೆಯೇ ದೇಶಾದ್ಯಂತ ಕೋಮುವಾದದ ಬೀಜ ಬಿತ್ತಿ ಅದರ ಮೂಲಕ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಮುಸ್ಲಿಮರ ವಿರುದ್ಧ ಇಲ್ಲ ಸಲ್ಲದ ಭಯ ಹುಟ್ಟುಹಾಕುವ ಈ ಕಟ್ಟರ್ ಹಿಂದೂವಾದಿಗಳ ಮಾತಿನ ಹಿನ್ನೆಲೆಯಲ್ಲಿ ಕರವೇ ನಾರಾಯಣಗೌಡರು ಮತ್ತಷ್ಟು ಸೂಕ್ಷ್ಮವಾಗಿ ಮಾತಾಡುವುದಿತ್ತು. ಯಾಕಂದರೆ ಯಾವ ಕಾರಣಕ್ಕೆ ಬಾನು ಮುಷ್ತಾಕ್ ಭುವನೇಶ್ವರಿಯ ಕಲ್ಪನೆ ಬಗ್ಗೆ ಮಾತಾಡಿದರು ಅನ್ನೋದನ್ನು ನೋಡಲೇಬೇಕು. ಬೇರೆಯವರು ಭುವನೇಶ್ವರಿ ಬಗ್ಗೆ ಮಾತಾಡಿದರೆ ನಾರಾಯಣಗೌಡರ ಮಾತನ್ನು ಅವರು ಹೇಳಿದಾಗೇ ಅರ್ಥ ಮಾಡ್ಕೋಬೋದಿತ್ತೇನೋ. ಆದರೆ ಬಾನು ಮುಷ್ತಾಕ್ ಎಂಬ ಮುಸ್ಲಿಂ ಹೆಣ್ಣು ಮಗಳು ವಿಶ್ವಮಟ್ಟದಲ್ಲಿ ಕನ್ನಡವನ್ನು, ಅದರ ಮಹತ್ವವನ್ನು ಎತ್ತಿಡಿದವರು. ಬೂಕರ್ ಪ್ರಶಸ್ತಿಯ ಪಟ್ಟಿಯಲ್ಲಿ ಜಗತ್ತಿನ ಪ್ರಭಾವಿ ಭಾಷೆಗಳ ನಡುವೆ ಕನ್ನಡ ಅಂತ ಇತ್ತಲ್ಲ, ನಂತರ ಆ ಕನ್ನಡಕ್ಕೆ ಕನ್ನಡ ಮೂಲದ ಕೃತಿಗೇನೆ ಜಾಗತಿಕ ಮಟ್ಟದಲ್ಲಿ ಪ್ರಶಸ್ತಿ ಬಂತಲ್ಲ, ಆ ಮೂಲಕ ಜಗತ್ತಿಗೆ ಮತ್ತಷ್ಟು ಮಂದಿಗೆ ಕನ್ನಡ ಎಂಬ ಭಾಷೆಯ ಕಡೆ ನೋಡುವಂತಾಯ್ತಲ್ಲ, ಅದರ ಮಹತ್ವದ ಹಿನ್ನೆಲೆಯಲ್ಲಿ ನಾರಾಯಣಗೌಡರು ಮಾತಾಡ್ಬೋದಾಗಿತ್ತು. ಬಾನು ಮುಷ್ತಾಕ್ ಇದುವರೆಗೂ ಬರೆದದ್ದು ಕನ್ನಡದಲ್ಲಿ, ಭಾಷಣ ಮಾಡಿದ್ದು ಕೂಡ ಕನ್ನಡದಲ್ಲಿ. ಅವರದೊಂದು ಕವಿತೆ ಇದೆ, ಒದ್ದೆ ಕಣ್ಣಿನ ಬಾಗಿನ. ಆ ಕವಿತೆಯನ್ನು ಅಥವಾ ಅವರ ಕತೆಗಳನ್ನು ಓದಿದರೆ ಕನ್ನಡದ ಮಟ್ಟಿಗೆ ಹಿಂದೂಗಳು ಕೊಟ್ಟಷ್ಟೇ ಕೊಡುಗೆಯನ್ನು ಬಾನು ಮುಷ್ತಾಕ್ ಎಂಬ ಮುಸ್ಲಿಂ ಲೇಖಕಿ ಕೂಡ ಕೊಟ್ಟಿದ್ದಾರೆ ಅನ್ನುವ ನೆಲೆಯಲ್ಲಿ ನಾರಾಯಣಗೌಡರು ಮಾತಾಡ್ಬೋದಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ನಾರಾಯಣಗೌಡರು ಸಹಜವಾಗಿಯೇ ಅನ್ನುವಂತೆ ಭಾವುಕವಾಗಿ ಕನ್ನಡದ ನೆಲೆಯನ್ನು ನುಡಿಯಾರೆ. ಪೂಜಿಸುವ, ಆರಾಧಿಸುವ, ಆಚರಣೆ ಮಾಡುವ ವಿಚಾರಗಳಲ್ಲಿ ಕನ್ನಡ ನಾಡಿನಲ್ಲೇ ಹಲವಾರು ಬಹುತ್ವಗಳಿದ್ದಾವೆ. ಕೊಡವರು, ತುಳು ಮಾತಾಡುವಂಥವರು, ಕೊಂಕಣಿ ಮಾತಾಡುವಂಥವರು, ಹೀಗೆ ಪ್ರಾದೇಶಿಕ ಮಾನ್ಯತೆ ಇರುವ ಭಾಷಿಗರು ಹಾಗೂ ಕನ್ನಡದ ನಡುವೆ ಇರುವ ಸಾಮರಸ್ಯದ ಎಂಥದ್ದು ಎಂಬುದನ್ನು ಇಲ್ಲಿ ನಾವು ಮುಖ್ಯವಾಗಿ ನೋಡಬೇಕಾಗತ್ತೆ. ಅದರ ನಡುವೆ ನಮ್ಮದೇ ನೆಲದ ಜನರಾದ ತಾಂಡಗಳಿದ್ದಾರೆ, ಅಲೆಮಾರಿ ಜನಗಳಿದ್ದಾರೆ, ಅವ್ರಿಗೂ ಕೂಡ ಕೆಲವು ಭಾಷೆಗಳಿದ್ದಾವೆ. ಇವರು ಬೇರೆ ಭಾಷೆ ಮಾತಾಡಿದರೂ ಕೂಡ ಕನ್ನಡ ನೆಲದವರು ಅನ್ನೋದನ್ನು ನಾವು ಮರಿಬಾರದು. ನಾರಾಯಣಗೌಡರಂತೂ ಮರಿಲೇಬಾರದು. ನಾರಾಯಣಗೌಡರು ಈ ನಿಟ್ಟಿನಲ್ಲಿ RSS ಮೂಲದ ಪ್ರತಾಪ್ ಸಿಂಹ, CT Ravi, Yatnal, Chakravarti Sulibele ಮುಂತಾದವರು ಸದ್ಯಕ್ಕೆ ಸೆಟ್ ಮಾಡಿದಾರಲ್ಲ ಮುಸ್ಲಿಂ ವಿರೋಧಿ ನೆರೇಷನ್, ಅದಕ್ಕೆ ಇನ್ಫ್ಲೂಯೆನ್ಸಿಗೆ ಬಿದ್ದುಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ನಮಗೆ ಈ ಮೂಲಕ ರಕ್ಷಣಾ ವೇದಿಕೆಯ ಸಪೋರ್ಟ್ ಸಿಕ್ತು ಅಂತ ಏನಾದ್ರು ಹೇಳಿ ಪ್ರತಾಪ್ ಸಿಂಹ, ಸೂಲಿಬೆಲೆ ಮುಂತಾದವರು ಸಂಭ್ರಮಿಸುವ ಅವಶ್ಯಕತೆ ಇಲ್ಲ. ಯಾಕಂದರೆ ರಕ್ಷಣಾ ವೇದಿಕೆ ನಾಡು ನುಡಿಯ ವಿಚಾರ ಬಂದಾಗ ಭಾಳ ಮುಖ್ಯವಾಗಿ ಮಾತಾಡುತ್ತೆ. ಹಿಂದೂ ಮುಸ್ಲಿಂ ವಿಚಾರ ಮುಂದೆ ಮಾಡಿ ಹಿಂದುತ್ವದ ಬೇಳೆ ಬೇಯಿಸಿಕೊಳ್ಳಲು ಕನ್ನಡದ ನೆಲವನ್ನು ಹೇಗೆ ಉತ್ತರ ಭಾರತದ ಅಹಂಕಾರಿಗಳಿಗೆ ಜಾಗ ಕೊಟ್ಟಿದ್ದೀರಿ ಅಂಥೇಳಿ ರಕ್ಷಣಾ ವೇದಿಕೆ ಮಾತಾಡಲು ಶುರು ಮಾಡಿದರೆ ನಿಮ್ಮ ಸಂಭ್ರಮ 3 ದಿವಸ ಕೂಡ ಉಳಿಯೋದಿಲ್ಲ. ಚಾಮುಂಡೇಶ್ವರಿ ತನ್ನನ್ನು ಕರೆಸ್ಕೊಂಡಿದ್ದಾಳೆ ಅನ್ನೋದಕ್ಕೆ ಬಾನು ಮುಷ್ತಾಕ್ ಅವರಿಗೆ ಈಗ ಚಾಮುಂಡಿ ನೆನಪಾಗ್ತಾಳೆ. ಆಗ ಬೇಡವಾದ ಭುವನೇಶ್ವರಿ, ಚಾಮುಂಡೇಶ್ವರಿ ಈಗ ಬಾನು ಮುಷ್ತಾಕ್ ಅವರಿಗೆ ಬೇಕಾಗಿದ್ದಾರಾ ಅಂತ ಯಾರ್ಯಾರಿಗೆಲ್ಲ ಕೇಳ್ತಿದ್ದಾರಲ್ಲ, ಅವರಿಗೆ ನಾರಾಯಣಗೌಡರ ಕನ್ನಡ ಪ್ರೀತಿಯಾಗಿರಲಿ, ಬಾನು ಮುಷ್ತಾಕ್ ಅವರ ಕನ್ನಡ ಅಭಿವ್ಯಕ್ತಿಯಾಗಿರಲಿ, ಎರಡೂ ಕೂಡ ಅರ್ಥ ಆಗಿಲ್ಲ. ಯಾಕಂದರೆ ಒಬ್ಬ ಮುಸ್ಲಿಂ ಮಹಿಳೆ ಕುಂಕುಮ ಬಳೆ ತೊಟ್ಟು ದಸರಾಕ್ಕೆ ಬರಲಿ ಅಂತೇಳಿ ಫರ್ಮಾನ್ ಹೊರಡಿಸುವ ನಕಲಿ ಹಿಂದೂವಾದಿಗಳು ಹಿಂದುತ್ವದ ಕಾರಣಕ್ಕೆ ನಾರಾಯಣಗೌಡರನ್ನು ಟೀಕಿಸ್ತಾರೆ, ಅದೇ ಕಾರಣಕ್ಕೆ ಬಾನು ಮುಷ್ತಾಕ್ ಅವರನ್ನು ಕೂಡ ಟೀಕಿಸ್ತಾರೆ. ಹಿಂದುತ್ವದ ಮೂಲಕ ನಮ್ಮ ನೆಲ ಕಬಳಿಸುವ ಹಿಂದಿವಾಲಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ನಾರಾಯಣಗೌಡರು ಕೂಡ ಬೇಕು. ಧರ್ಮ ಧರ್ಮದ ನಡುವೆ ಕಿಡಿ ಒತ್ತಿಸಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳೋರ ಪಾಲಿಗೆ ನುಂಗಲಾರದ ತುತ್ತಾಗಿರುವ ಬಾನು ಮುಷ್ತಾಕ್ ಅವರು ಕೂಡ ಈ ಕನ್ನಡ ನೆಲಕ್ಕೆ ಬೇಕು. ನಾಡಿನ ಬಗ್ಗೆ, ಭಾಷೆಯ ಬಗ್ಗೆ, ಕನ್ನಡಿಗರ ಬದುಕಿನ ಬಗ್ಗೆ ನಿಜವಾದ ಕಾಳಜಿ ಇರುವವರ ಮಾತುಗಳು ಭಿನ್ನಾಭಿಪ್ರಾಯ ಹೊಂದಿದ್ರೂ ಕೂಡ ಇಂತಹ ಚರ್ಚೆಗಳು ಬೇಕು. ಯಾಕಂದರೆ ಇಂತಹ ಚರ್ಚೆಗಳ ಫಲಿತಾಂಶ ಇದೆಯಲ್ಲ, ಅದು ಈ ಕನ್ನಡ ನಾಡನ್ನು ಇನ್ನಷ್ಟು ಮತ್ತಷ್ಟು ಗಟ್ಟಿ ಮಾಡುತ್ತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.